ನಮಸ್ತೆ, welcome back my YouTube channel Pramila vlog. ಇದು ಶುಕ್ರವಾರ ಇಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಸಂತೆಗೆ ಹೋಗಿದ್ವಿ, ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಬರೋಣ, ಮತ್ತು ಟೊಮೆಟೊನೂ ಅಷ್ಟೇ ಖಾಲಿಯಾಗಿತ್ತು, ತರಕಾರಿ ಇರಲಿಲ್ಲ, ಇವನ್ನೆಲ್ಲ ತೊಗೊಂಡು ಬರೋಣ ಅಂತ ತರಕಾರಿ ಎಲ್ಲ ತೊಗೊಂಡಿದ್ದಾಯಿತು. ಇಲ್ಲಿ ಮಿಸ್ಕಿನ ಜೋಳ ಮಾರ್ತಾರೆ, 100 ರೂಪಾಯಿಗೆ 8 ಅಂದರು. ನಮ್ಮ ಮನೆಯವರು 100 ರೂಪಾಯಿಗೆ 10 ಮಾಡಿಕೊಂಡು 100 ರೂಪಾಯಿಗೆ 10 ಮಿಸ್ಕಿನ ಜೋಳ ತೊಗೊಂಡು ಬಂದ್ವಿ ನಾವು ಮನೆಗೆ.
Congratulation brother.
ಇದು ಅರ್ಧ ಕೆ ಜಿ ನುಗ್ಗೆಕಾಯಿ 30 ರೂಪಾಯಿ ಅಂದರು, ತೊಗೊಂಬಂದೆ. ಕೆಲವ್ರ ಹತ್ರ ಅರ್ಧ ಕೆಜಿ ನುಗ್ಗೆಕಾಯಿ 40, 50 ಇರ್ತೈತೆ. ನಾವು ನಾಲ್ಕಾರು ಕಡೆ ಹುಡಿಕೊಂಬಂದು ಆಮೇಲೆ ಎಲ್ಲಿ ಕಮ್ಮಿ ಐತೋ ಅಲ್ಲಿ ತೊಗೊಂಡ್ರೆ ಪರವಾಗಿರಲ್ಲ ರೇಟು. ನಾವು ಫಸ್ಟ್ದಾಗ ಒಯ್ತಿದ್ದಂಗೆ ಒಂದೇ ತವ ತೊಗೊಳಕ್ಕೆ ಹೋಗ್ಬಾರ್ದು. ಒಂದೇ ತವ ಒಂದು ಎರಡು ಮೂರು ಕಡೆ ವಿಚಾರಿಸ್ಬಿಟ್ಟು ಎಲ್ಲಿ ಕಮ್ಮಿನೋ ಅಲ್ಲಿ ತೊಗೋಬೇಕು. ಎಳೆ ನುಗ್ಗೆಕಾಯಿ ಚೆನ್ನಾಗವೆ. ಇದನ್ನು ಅರ್ಧ ಕೆಜಿ ತೊಗೊಂಡು ಬಂದಿದ್ದೀನಿ. ಇದು ಇಷ್ಟೊಂದು ಇದ್ದಾವೆ, ಒಂದು ದಿವಸ ಮಾಡಲ್ಲ, 2 ದಿವಸ ಮಾಡ್ಕೋತೀನಿ ಇದನ್ನು. ಮತ್ತು ಇದು ಜೋಳ 100 ರೂಪಾಯಿಗೆ 8 ಅಂದರು, ಹಂಗಾಗಿ 10 ತೊಗೊಂಬಂದ್ವಿ. 100 ರೂಪಾಯಿಗೆ 10 ಆಗಿ 10 ಮಾಡ್ಕೊಂಡು ತೊಗೊಂಬಂದ್ವಿ ಜೋಳ. ನಮ್ಮ ಮಕ್ಳಿಗೆ ಇಷ್ಟ ಜೋಳ ಅಂದರೆ, ತುಂಬ ಇಷ್ಟಪಡ್ತಾರೆ ಅವರು. ಮತ್ತು ಇದು ತರಕಾರಿ. ಇದರಲ್ಲಿ ಏನೇನೈತಪ್ಪ ಅಂದರೆ ಬದನೆಕಾಯಿ ಐತೆ, ಆಲೂಗಡ್ಡೆ ಐತೆ, ಹಸಿರು ಮೆಣಸಿನ್ಕಾಯಿ ಇಷ್ಟು ಐತೆ. ಮತ್ತು ಇನ್ನೊಂದು ಏನು ಗೊತ್ತಾ, ಆಲೂಗಡ್ಡೆನ ಕೆಲವು ಕಡೆ ಒಂದು ಕಡೆ ಕೇಳಿದ್ವಿ 50 ರೂಪಾಯಿ ಕೆಜಿ ಅಂದರು. ಇನ್ನೊಂದು ತಾವು ಕೇಳಿದ್ವಿ ಎಷ್ಟು 30 ರೂಪಾಯಿ ಕೆಜಿ ಅಂದರು. ಇನ್ನೊಂದು ತಾವು ಕೇಳಿದ್ದಕ್ಕೆ 50 ರೂಪಾಯಿಗೆ 2.5 ಕೆಜಿ ಅಂದರು. ನೋಡಿ, ಹಂಗೇನೆ ನಾವು ಒಂದೇ ತವ ಕೇಳ್ಬಿಟ್ಟು ಒಂದೇ ತವ ಫಿಕ್ಸ್ ಆಗೋಕ್ಕೆ ಹೋಗ್ಬಾರ್ದು. ಸುಮಾರು ಒಂದು ಎರಡು ಮೂರು ಕಡೆ ವಿಚಾರಿಸ್ಬೇಕು. ಪಕ್ಕ ಪಕ್ಕದಲ್ಲೇ ಕೂತಿರ್ತಾರೆ, ಒಬ್ಬೊಬ್ರ ಹತ್ರ ಒಂದೊಂದು ರೇಟ್ ಇರ್ತೈತೆ. ಅದಕ್ಕೆ ಎಲ್ಲಿ ಕಮ್ಮಿನೋ ಅಲ್ಲಿ ತೊಗೊಂಬರ್ಬೇಕು. ನಾನಿದು 50 ರೂಪಾಯಿಗೆ 2.5 ಕೆಜಿ ತೊಗೊಂಡು ಬಂದೆ. ಕೆಲವ್ರ ಹತ್ರ 50 ರೂಪಾಯಿ ಕೆಜಿ, ಕೆ ಜಿನೇ 50, ಇದು 2.5 ಕೆಜಿ 50 ರೂಪಾಯಿಗೆ. ಹಂಗಾಗಿ ಆಲೂಗಡ್ಡೆ ನಮ್ಮ ಮಿತುಗೆ ಆಲೂಗಡ್ಡೆ ಅಂದರೆ ತುಂಬ ಇಷ್ಟ. ಮಿತುಗೆ ಆಲೂಗಡ್ಡೆಲಿ ಏನೇ ಮಾಡಿಕೊಟ್ರು ಅವ್ನು ಇಷ್ಟಪಟ್ಟು ತಿಂತಾನೆ ಅವನು. ಹಂಗಾಗಿ ಆಲೂಗಡ್ಡೆ ಜಾಸ್ತಿ ತಂದು ಮಡಿಕೋತೀನಿ. ಈಗ ಇದನ್ನೆಲ್ಲ ಕ್ಲೀನ್ ಮಾಡ್ತೀನಿ ಇವಾಗ.
ನಿಮ್ಮನ್ನು ತಡೆದಿರುವವರು ಯಾರು?
ವಾರಕ್ಕೊಂದು ದಿವಸ ಈ ಥರ ಫ್ರೆಶ್ ಆಗಿರ್ತೈತೆ. ಅಂದರೆ ಡೈಲಿ ಸಿಕ್ಕಲ್ಲ ಅಂತಲ್ಲ, ಡೈಲಿನೂ ಸಿಕ್ಕುತ್ತೆ. ಅಂದರೆ ಶುಕ್ರವಾರ ಫ್ರೆಶ್ಶಾಗಿ ಬರುತ್ತೆ ತರಕಾರಿ. ಆ ತರಕಾರಿನ 15 ದಿವಸ 20 ದಿವಸ ಇಟ್ಟರು ಅಷ್ಟೇ, ಏನೂ ಹಾಳಾಗೋದಿಲ್ಲ. ನಾವು ಬೇರೆ ದಿವಸ ತಂದು ತಗೊಂಬಂದು ಇಟ್ಕೊಂಡ್ರೆ ಅದು 2-3 ದಿವಸಕ್ಕೆ ಹಾಳಾಗುತ್ತೆ. ಯಾಕೆ ಅಂತಂದರೆ ಅದು ಶುಕ್ರವಾರ ಅವ್ರು ತಂದ್ಕೋತಾರಲ್ಲ, ಅದನ್ನೇ 3-4 ದಿವಸ ಮಾರ್ತಾರೆ. ಹಂಗಾಗಿ ಶುಕ್ರವಾರ ಫ್ರೆಶ್ಶಾಗಿ ಬರುತ್ತಲ್ಲ, ಅವತ್ತು ತಂದ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಅರ್ಧ ಕೆಜಿ ಬದನೆಕಾಯಿ, ಸಣ್ಣದು ಪುಟ್ಟ ಬದನೆಕಾಯಿ. ಇದು ಎಣ್ಗಾಯಿಗೆಲ್ಲ ಚೆನ್ನಾಗಿರುತ್ತೆ. ನಮ್ಮ ಮನೆಯವ್ರಿಗೆ ಇಷ್ಟ ಈ ಥರ ಬದನೆಕಾಯಿ. ಎಲ್ಲಿ ನೋಡಿದ್ರು ಬಿಡಲ್ಲ ಅವರು. ಸುಮಾರು ಎಷ್ಟು ದೂರ ಹುಡಿಕೊಂಡೋಗಿ ತಗೊಂಬಂದವ್ರು ಇದನ್ನು.
ಅರ್ಧ ಕೆಜಿ ತೊಗೊಂಡು ಬಂದಿದ್ದೀವಿ. ಇದರಲ್ಲಿ ಪಲ್ಯ ಮಾಡೋದು ಇಲ್ಲ ಎಣ್ಗಾಯಿ ಮಾಡೋದು ಮಾಡಿದ್ರೆ ಚೆನ್ನಾಗಿರುತ್ತೆ ಇದು. ಮತ್ತು ಮೆಣಸಿನ್ಕಾಯಿ ಕಾಲು ಕೆಜಿ 30 ರೂಪಾಯಿ. ಕಾಲು ಕೆಜಿ ಮೆಣಸಿನ್ಕಾಯಿ ತಂದಿದ್ದು, ಖಾರದ ಮೆಣಸಿನ್ಕಾಯಿ ಇದು ಚೆನ್ನಾಗಿತ್ತು, ಖಾರದ ಮೆಣಸಿನ್ಕಾಯಿ. ಈಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಮತ್ತು ಫ್ರಿಜ್ಜಲ್ಲಿ ಇದು ಹಳೇದಿತ್ತಲ್ಲ, ಹಳೇದೆಲ್ಲ ತೆಗ್ದು ಈಚೆ ಇಟ್ಟಿದ್ದೀನಿ. ಏಕೆಂದರೆ ಹಳೇದು ಬಿಟ್ಬಿಡ್ತೀವಿ, ಹೊಸ ತಂದಿರೋದನ್ನ ಯೂಸ್ ಮಾಡ್ಕೋತೀವಿ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ವಾರ ವಾರ ಹಳೇದನ್ನ ಈಚೆ ತೆಗೆದ್ಬಿಟ್ಟು ಹೊಸದನ್ನ ಹಿಂದೆ ಇಡ್ತೀನಿ, ಹಳೇದನ್ನ ಮುಂದೆ ಇಟ್ಕೋತೀನಿ. ಅವಾಗ ಕೈಗೆ ಸಿಕ್ಕುತ್ತೆ.
ಯಾವ ಇವು ಇವೆಲ್ಲ ಇರ್ತಾವೆ, ಬಿಡೋದಿಲ್ಲ ಅಂತವೆ.
ಇದನ್ನೆಲ್ಲ ಕ್ಲೀನ್ ಮಾಡ್ತಾ ಮಾಡ್ತಾನೆ ಅಡುಗೆ ಮಾಡ್ಕೊಂಬಿಡೋಣ ಅಂತ. ಬದನೆಕಾಯಿ ಗೊಜ್ಜು ನಾನು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ. ಆ ರೆಸಿಪಿನ ನೋಡ್ಕೊಂಡು ಬನ್ನಿ. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ಆಯಿಲ್ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಎಣ್ಣೆ ಕಾಯ್ದಿದ ನಂತರ ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ನಾನೊಂದು 4-5 ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಬೇಗ ಫ್ರೈ ಆಗಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಸಾಲ್ಟ್ ಹಾಕ್ಬಿಟ್ಟು ಸ್ವಲ್ಪ ಹಾಗೆ ಎಣ್ಣೆಯಲ್ಲಿ ಹುರ್ಕೊಳ್ಳೋಣ. ಅದು ಸ್ವಲ್ಪ ಈರುಳ್ಳಿ ಎಲ್ಲ ಸಾಫ್ಟ್ ಆಗಿದ ನಂತರ ಟೊಮೆಟೊ ಹಾಕ್ಕೋಬೇಕು. ಟೊಮೆಟೊನೂ ಅಷ್ಟೇ ಸ್ವಲ್ಪ ಜಾಸ್ತಿ ಇರಬೇಕು. ನಾನಿಲ್ಲಿ ದಪ್ಪ ದಪ್ಪದು 4 ಟೊಮೆಟೊ ತೊಗೊಂಡಿದ್ದೀನಿ. ನಮ್ಗೆ ಎಷ್ಟು ಬೇಕಿದ್ರೂ ಹಾಕ್ಕೋಬೋದು, ಜಾಸ್ತಿ ಆದರೂ ಹಾಕ್ಕೋಬೋದು, ಕಮ್ಮಿ ಆದರೂ ಹಾಕ್ಕೋಬೋದು. ನಾನು ಸ್ವಲ್ಪ ಜಾಸ್ತಿಲೇ ಮಾಡ್ತಾಯಿದ್ದೀನಿ. ಮತ್ತು ಈಗ ಬದನೆಕಾಯಿ ಹೆಚ್ಚಿಟ್ಕೊಂಡಿದ್ನಲ್ಲ, ಚೆನ್ನಾಗಿರುತ್ತೆ ಇದು ಎಣ್ಗಾಯಿ ಬದನೆಕಾಯಿ ಇದು. ಆ ಬದನೆಕಾಯಿಯ ಉದ್ದುದ್ದಾಗಿ ಈ ಥರ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೆ. ಮತ್ತು ಸ್ವಲ್ಪ ಮೆಂತ್ಯ ಸೊಪ್ಪಿತ್ತು, ಅದನ್ನೇನು ವೇಸ್ಟ್ ಮಾಡೋದು ಅಂತ ಅಂದ್ಬಿಟ್ಟು ಮೆಂತ್ಯ ಸೊಪ್ಪನ್ನು ಅಷ್ಟೇ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೊಂಡೆ. ನೋಡಿ, ಸ್ವಲ್ಪನೂ ಕಾಣಿಸ್ತಾಯಿಲ್ಲ ಮೆಂತ್ಯ ಸೊಪ್ಪು ನಾವು ಹಾಕಿದ್ದೀವಿ ಅಂತಲೇ ಅನ್ನಿಸ್ತಾ ಇಲ್ಲ, ಆ ಥರ ಆಗಿತ್ತು. ಮತ್ತು ಈಗ ಅದೆಲ್ಲ ಹಾಕಿದ ನಂತರ ಮಾಮೂಲಿ ನಮ್ಮದು ಬೇಳೆ ಸಾಂಬಾರು ಪುಡಿ, ತರಕಾರಿ ಸಾರಿಗೆ ಎಲ್ಲ ಹಾಕ್ಕೋತೀವಲ್ಲ ಆ ಸಾಂಬಾರು ಪುಡಿನೇ ನಾನು ಹಾಕ್ಕೊಳ್ಳೋದು. ನೀವು ಬೇಕಿದ್ರೆ ಬರೀ ಧನಿಯಾ ಪುಡಿ ಮತ್ತು ಖಾರದ ಪುಡಿ, ಈ ಥರ ಗರಂ ಮಸಾಲೆ ಈ ಥರ ಬೇಕಿದ್ದರೂ ಹಾಕ್ಕೋಬೋದು. ಬೇಳೆ ಸಾಂಬಾರು ಪುಡಿ ಅಲ್ವಾ, ಇದು ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಬೇಳೆ ಸಾಂಬಾರು ಪುಡಿನೇ ಹಾಕ್ಕೊಂಡೆ. ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಮತ್ತು ಇದು ಫ್ರಿಜ್ಜಲ್ಲಿ ಏನಪ್ಪ ಇಟ್ಟಿರೋದು ಅಂದರೆ ಕಾಳುಗಳು ಎಲ್ಲ ಒಣಕಾಳುಗಳು, ಕಡಲೆಕಾಳು ಮತ್ತು ಹುಳ್ಳಿಕಾಳು ಮತ್ತು ಹುಣಸೆಹಣ್ಣು ಮತ್ತು ಹಾಲ್ಕೆನೆ ಮತ್ತು ಹಾಲು. ನಾನು ಇಷ್ಟನ್ನ ಫ್ರಿಜ್ಜಲ್ಲಿ ಯಾವಾಗಲೂ ಅಷ್ಟೇ ಇಟ್ಟೇ ಇರ್ತೀನಿ. ಅದಕ್ಕೆ ನಾನು ಜಾಸ್ತಿ ಎಲ್ಲ ತರಕಾರಿ ತಂದಿಟ್ಕೊಳ್ಳಲ್ಲ, ಫ್ರಿಜ್ಜಲ್ಲಿ ಜಾಗ ಸಾಕಾಗೋದಿಲ್ಲ ಅಂದ್ಬಿಟ್ಟು. ಈಗ ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದ ನಂತರ ಮಿತುಗೆ ಹೇಳ್ದೆ, ಈ ಬುಟ್ಟಿಗೆ ಮಿಸ್ಕಿನ ಜೋಳನೆಲ್ಲ ಜೋಡಿಸ್ಬಿಡಪ್ಪ ಅಂದೆ. ನಾವು ಬೇಯಿಸ್ಕೋಬೇಕಾದ್ರೆ ಎಷ್ಟು ಬೇಕೋ ಅಷ್ಟನ್ನು ಬಿಡಿಸ್ಕೊಳ್ಳೋಣ ಅಂತ. ನಾನಿಲ್ಲಿ ನುಗ್ಗೆಕಾಯಿನೂ ಅಷ್ಟೇ ಹೇಗೆ ತತ್ತೀನೋ ಹಾಗೆಲ್ಲ ನಾನು ಇಟ್ಬಿಡಲ್ಲ, ಅದನ್ನೆಲ್ಲ ಪೀಸ್ ಮಾಡಿ ಕಟ್ ಮಾಡಿಬಿಟ್ಟು ಒಂದು ಕವರ್ನಲ್ಲೋ ಬಾಕ್ಸಲ್ಲೋ ಹಾಕಿಡ್ತೀನಿ. ಮತ್ತು ಈರುಳ್ಳಿ ಬುಟ್ಟಿನೂ ಅಷ್ಟೇ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು. ಯಾಕೋ ಏನೋ ಬೇಕು ನೋಡಿ, ಕೆಲಸ ಐತೆ ಕಣೋ ಇಲ್ಲೆಲ್ಲ. ಏನು ಬೇಕು, ಏನು ಬೇಕು ನಿನಗೆ? ಸರಿ ಏನು ಬೇಕು? ಅಲ್ಲೋಡು ಅಲ್ಲೋಡು ಅಲ್ಲೋಡು, ಅದೆಲ್ಲ ತಗ್ಲಿಸ್ಕೊಂಡು ಹಂಗೆ ಬಿಡು. ಏನು ಮಮ್ಮ ಮಮ್ಮ ಹಾಕ್ಬೇಕಾ? ಬಟ್ಲು ತೊಗೊಂಬೋಗು, ಓ ಬಟ್ಲು ತೊಗೊಂಬ, ಬಟ್ಲು ಅವನ ಮಕ್ಕ ಏನು ನೋಡ್ತೀಯ? ಅವ್ನು ತತ್ತಾನ ಬಟ್ಲನ್ನ? ಓಡ್ ನೀನೇ ತಂಬ. ಅಲ್ಲೋಡು, ಅವನ್ನ ಕೇಳ್ತಾವನೆ ಬಟ್ಲು ತಗೊಂಬ ಅಂತ. ಎಷ್ಟು ಬುದ್ಧಿವಂತ ಇವನು.
ನಾನು ಇವನಿಗೆ ಹೋಗಿ ಬಟ್ಲು ತಗೊಂಬರೋ ಅಂದರೆ ಅವನು ಮಿತು ಮಕ್ಕ ನೋಡ್ತಾನೆ. ಯಾಕೆಂದರೆ ಅವನಿಗೆ ತರೋಕ್ಕಾಗಲ್ವಲ್ಲ, ಮಕ್ಕ ನೋಡ್ತಾನೆ.
Why? Why? I don't understand.
ಬರ, ಬಾ ಬಾಯಿಲಿ.
ಹಾಕಮ್ಮ ಬೇಗ. ಎಲ್ಲ ಏನ್ ಹಾಕಿದಿ ನೋಡ್ತೀನಿ. ಓ, ಹಾಲೋನಲ್ಲ? ಒಂದ್ಸರಿ ತಗೊಂಡ್ ನಡಿ ಆಚೆಗೆ. ನಡಿಯಮ್ಮ ಬೇಗ, ನಂಗೆ ಹೊಟ್ಟೆ ಹಸಿತೈತೆ. ಅಲ್ಲಿ ಆಚೆ ಹಾಕ್ ನಡಿಯಮ್ಮ. ಹ್ಞೂ, ನಡಿ ಆಯ್ತು. ನೀನು ಅವ್ರ ತರನೇ ಆಟ ಆಡಿಸ್ತೀಯಲ್ಲಮ್ಮ, ಮಾನಸ ಮಿತು ಅಣ್ಣನ್ ತರ. ಹಾಕಮ್ಮ ಬೇಗ ಮಮ್ಮನ.
ನಡಿ, ಸರಿ ನಡಿ ಆಚೆಗೆ. ಇಲ್ಲಿ ಇನ್ನೂ ಏನು ತರಕಾರಿ ಕ್ಲೀನ್ ಮಾಡಿದ್ದು ಎತ್ತಿಲ್ಲ ನೋಡಿ, ನನ್ನೇ ಕಳಿಸ್ತಾನ ಅವನು. ಸರಿ ಬಾ. ಆಚೆ ಇಡ್ಬೇಕಾ? ಆಚೆ ಇಡು ಅಂತ ಹೇಳ್ತಾನೆ. ಹಾಂ. ಹೊಟ್ಟೆ ಹಶ್ವಾದ್ರೆ ಮಾತ್ರ ಒಂದು ನಿಮಿಷ ತಡ್ಕೊಳ್ಳಲ್ಲ ಅವನು. ಬಂದು ನಾನೇನು ಕೆಲಸ ಮಾಡೋಕ್ಕೆ ಬಿಡಲ್ಲ, ಕಾಲ ಹತ್ರನೇ ನಿಂತಿರ್ತಾನೆ. ಫುಲ್ಲು ಇಲ್ಲಿ ಗಂಟ ಕಾಲ ಹಾಕೊಂಡು ನಿಂತ್ಕೊತಾನೆ, ಬಾ ಅನ್ನ ಹಾಕು ಅಂತ. ನಂದು ಇವಾಗ ಆಯಿತು. ಎಲ್ಲ ತರಕಾರಿ ಎಲ್ಲ ಕ್ಲೀನ್ ಮಾಡಿ, ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ, ಎಲ್ಲ ಎತ್ತಿಟ್ಟು, ತರಕಾರಿ ಎಲ್ಲ ಸೊಪ್ಪು ಎಲ್ಲ ಸೋಸ್ತಾ ಸೋಸ್ತಾ ತರಕಾರಿ ಎಲ್ಲ ಕ್ಲೀನ್ ಮಾಡ್ತಾ ಮಾಡ್ತಾನೆ ಅಡುಗೆನೂ ಮಾಡ್ಕೊಂಡೆ. ಮಿತು ಎಲ್ಲ ಹೆಚ್ಚಿಕೊಟ್ಟೆ, ಹೆಚ್ಚಿ ಎಲ್ಲ ತರಕಾರಿ ಮತ್ತು ತಿರ್ಗಾ ಎಲ್ಲ ಹೆಚ್ಚಿಕೊಟ್ಟ. ನಾನು ಒಗ್ಗರಣೆಗೆ ಹಾಕ್ಕೊಂಡು ಇದನ್ನೆಲ್ಲ ಸೊಪ್ಪು ತರಕಾರಿ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ ಎಲ್ಲ ಜೋಡಿಸಿದ್ದೀನಿ. ಆಯಿತು, ಇವಾಗ ಇದನ್ನೆಲ್ಲ ತೆಗಿಬೇಕು.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಆಯ್ತಲ್ಲ, ಇದೆಲ್ಲ ಕ್ಲೀನ್ ಮಾಡಿದ್ದು, ಇದೆಲ್ಲ ತೆಗಿಬೇಕು. ಗಂಡಸ್ರು ಏನು ಹೇಳ್ತಾರೆ, ಆಚೆ ಹೋಗಿ ಒಳಗೆ ಬರ್ತಾರಲ್ಲ, ಅವ್ರು ಹೇಳ್ತಾರೆ, ಏನು ಎರಡು ಪಾತ್ರೆ ತೊಳೆದು ಎರಡು ಬಟ್ಟೆ ಒಗೆದು ಒಂಚೂರು ಅಡುಗೆ ಮಾಡೋಕ್ಕೆ ನಿನಗೇನು ಕಷ್ಟನಾ ಅಂತಾರೆ. ಏನು 10 ಜನಕ್ಕೆ ಮಾಡ್ತೀಯಾ, 5 ಜನಕ್ಕೆ ಮಾಡ್ತೀಯಾ ಅಂತ ಕೇಳ್ತಾರೆ. 10 ಜನಕ್ಕೆ 5 ಜನಕ್ಕಾದರೂ ಪಾತ್ರೆ ಇಡಲೇಬೇಕು, ಅನ್ನ ಮಾಡಲೇಬೇಕು. ಒಬ್ರಿಗಾದರೂ ಪಾತ್ರೆ ಇಡಲೇಬೇಕು, ಅನ್ನ ಮಾಡಲೇಬೇಕು, ಸಾಂಬಾರು ಮಾಡಲೇಬೇಕು. ಒಬ್ಬರು ಅಂದ್ಬಿಟ್ಟು ಏನು ಬರೀ ದಿನ ಬರೀ ಅನ್ನ ತಿಂತಾರ, ಇಲ್ಲಾಂದ್ರೆ ಏನಾರು ಒಗ್ಗರಿಸ್ಕೊಂಡು ಮನಿಕೋತಾರ? ಗಂಡಸ್ರುಗಳ್ಗೇನು ಗೊತ್ತಾಗೋದಿಲ್ಲ, ಮಾತಾಡ್ತಾರೆ. ಅವ್ರು ಮಾಡಿದ್ರೆ ಗೊತ್ತಾಗುತ್ತೆ. ಎಲ್ಲರೂ ಮಾತಾಡಲ್ಲ, ಕೆಲವ್ರು ಮಾತಾಡ್ತಾರೆ. ನಮ್ಮ ಮನೇಲಂತೂ ನಮ್ಮ ಮನೇಲಿ ಅದೇ ಹೇಳೋದು, ನಮ್ಮ ಮನೇಲಿ ಅದನ್ನೇ ಹೇಳೋದು, ನೀನೇನು ಮಾಡ್ತೀಯಾ, ಏನು ಬಿಡ್ತೀಯಾ ಮನೆ ತವ ಅಂತಾರೆ. ನಾವು ಮಾಡೋ ಕೆಲಸ ನಮಗೆ ಗೊತ್ತಿರ್ತೈತೆ.
ಸೆಕ್ಷನ್ 307ರಲ್ಲಿ ಒಂದು ಕೇಸ್ ಹಾಕ್ಬೋದಾ ಸ್ವಾಮಿ?
ಯಾವನ ಇವನು? ಇನ್ನ 300ರಲ್ಲಿ ಇದೆಯಲ್ಲೋ, 2000 ಮೇಲೆ ಹಾಕಿ ಸರ್ ಇವನಿಗೆ.
ಕಸ ಇದೆಯಲ್ಲ, ಕಸ ಎಸೆಯಲ್ಲ ಇವಾಗ, ಆಚೆಗೆ ಮಡಗ್ತೀನಿ, ಬೆಳಗ್ಗೆಗೆ ಹಾಕ್ತೀನಿ. ದೀಪ ಹಚ್ಚಿದ ಮೇಲೆ ಕಸನ ಆಚೆ ಹಾಕ್ಬಾರ್ದು, ಹಂಗಾಗಿ ಎತ್ತು ಮಡಗ್ದೆ ಬೆಳಗ್ಗೆ ಹಾಕೋಣ ಅಂತ. ಮತ್ತು ನೋಡಿ, ಇವಾಗ ಬಿಸಿ ಅನ್ನದ ಜೊತೆಗೆ ಬದನೆಕಾಯಿ ಗೊಜ್ಜು ಚೆನ್ನಾಗಿರುತ್ತೆ ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿನ ನಮ್ಮ ಅಕ್ಕ ಹೇಳ್ಕೊಟ್ಟಿದ್ದು ನನಗೆ, ಚೆನ್ನಾಗಿದೆ. ನಾನು ಒಂದು ಸತಿ ಮಾಡಿದೆ, ನಮ್ಮ ಮನೆಯವರು ಪದೇ ಪದೇ ಅದನ್ನೇ ಕೇಳ್ತಾರೆ, ಆ ಥರ ಮಾಡು ಚೆನ್ನಾಗಿರುತ್ತೆ ಅಂತ. ಇದು ನೆಕ್ಸ್ಟ್ ಡೇ ಅಂದರೆ ಶನಿವಾರ. ಶನಿವಾರ ಬೆಳಗ್ಗೆ ನನ್ನ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಸ್ನಾನವೂ ಆಯಿತು. ಮತ್ತು ಈಗ ದೇವ್ರಿಗೆ ಪೂಜೆ ಮಾಡ್ಕೊಳ್ಳೋಣ ಅಂತ ಬಂದೆ. ಮತ್ತು ಶನಿವಾರ ದೀಪಗಳು ಮತ್ತು ಮಂಗಳಾರತಿ ಮಾಡ್ತೀವಲ್ಲ, ಅದು ಇದನ್ನೆಲ್ಲ ತೊಳ್ಕೊತೀನಿ ನಾನು. ಸ್ನಾನ ಎಲ್ಲ ಆಯಿತು, ಸ್ನಾನ ಆಯಿತು, ಪೂಜೆ ಮಾಡ್ಕೋಬೇಕು ಇವಾಗ. ಎಲ್ಲ ರೆಡಿ ಮಾಡಿದ್ದೀನಿ. ಇವಾಗ ಶನಿವಾರ ಅಲ್ವಾ, ಹಂಗಾಗಿ ಕಳಸ ಮಾತ್ರ ತೆಗ್ದಿಲ್ಲ, ಕಳಸ ಮಾತ್ರ ತೆಗಿಯಲ್ಲ. ಮತ್ತು ದೀಪಗಳು, ಮಂಗಳಾರತಿ ಇದು ಇಷ್ಟು ಮಾತ್ರ ಬೆಳಕೋತೀನಿ. ಕಳಸ ತೆಗಿಯಲ್ಲ, ಕಳಸ ವಾರಕ್ಕೊಂದು ದಿವಸ ಅಷ್ಟೇ ತೆಗಿಯೋದು. ದೀಪನ ಗುರುವಾರ ಮತ್ತು ಶನಿವಾರ ತೊಳ್ಕೊಂಡು ದೀಪ ಹಚ್ಕೋತೀನಿ. ಬನ್ನಿ ಪೂಜೆ ಮಾಡ್ಕೊಳ್ಳೋಣ. ಪೂಜೆ ಎಲ್ಲ ಆಯಿತು, ನಾಷ್ಟನೂ ಆಯಿತು. ಇದು ಮೀಶೋದಿಂದ ಪಾರ್ಸಲ್ ಬಂದಿತ್ತು. ಇದೇನೋ ನನ್ನ ಟ್ರೈಫೋರ್ಡ್ ಹಾಳಾಗಿತ್ತಲ್ಲ, ಟ್ರೈಫೋರ್ಡ್ಗೆ ಒಂದು ಪಾರ್ಟ್ಸ್ ಬೇಕಿತ್ತು, ಹಂಗಾಗಿ ಅದು ಬುಕ್ ಮಾಡಿದ್ದು ಬಂದಿತ್ತು. ಆ ಮಿತು ಬಂದು ಅದನ್ನು ಫಿಟ್ ಮಾಡ್ತಾನೆ, ಅದು ಹಾಗೆ ಇಡ್ತೀನಿ. ಮತ್ತು ನೆನ್ನೆ ತೋರಿಸಿದ್ನಲ್ಲ, ಇದು ಮನಿ ಪ್ಲ್ಯಾಂಟ್ ಇಟ್ಕೊಂಡಿದ್ದು ಎಲ್ಲ ಸತ್ತೋದಾಗ ಥರ ಆಗಿತ್ತು, ಮತ್ತು ಬೇರೆಲ್ಲ ಸತ್ತೋಗಿತ್ತು. ಇದನ್ನು ತೆಗೆದ್ಬಿಟ್ಟು ಒಂದು ಪಾಟ್ಗೆ ಹಾಕ್ಕೊಳ್ಳೋಣ ಅಂತ. ಇಲ್ಲೊಂದು ಪಾಟ್ ಇತ್ತಲ್ವ, ಮೊನ್ನೆ ಸೇವಂತಿಗೆ ಗಿಡದ ಹೂವಿಂದ್ರಲ್ಲಿ ಪಾಟ್ ಬಂದಿತ್ತಲ್ಲ, ಅದು ದೊಡ್ಡ ಪಾಟ್ಗೆ ಹಾಕ್ಕೊಂಡೆ. ಈ ಚಿಕ್ಕ ಪಾಟ್ ಖಾಲಿ ಇತ್ತಲ್ಲ, ಇದಕ್ಕೆ ಮನಿ ಪ್ಲ್ಯಾಂಟ್ ಹಾಕ್ಕೊಳ್ಳೋಣ ಅಂತ ನೀರಲ್ಲಿ ಹಾಕಿದ ಮನಿ ಪ್ಲ್ಯಾಂಟ ತೊಗೊಂಬಂದೆ. ಈ ಥರ ನಾವು ಒಂದೇ ಸೈಡ್ ಹಾಕೋಬಾರ್ದು, ಒಂದೇ ಸೈಡ್ ಹಾಕೊಂಡ್ರೆ ಒಂದೇ ಸೈಡ್ ಬೆಳೆಯುತ್ತೆ, ಮತ್ತು ಫುಲ್ಲು ಹರಡ್ಕೊಳ್ಳೋ ಥರ ಬರೋಲ್ಲ. ನೋಡಿ, ಮನಿ ಪ್ಲ್ಯಾಂಟ್ ಹಾಕೋದಾದರೆ ಈ ಥರ ಹಾಕಿ ನೋಡಿ. ನಾಲ್ಕು ಸೈಡ್ ಇಡ್ತೀನಿ ನಾನು, ನಾಲ್ಕು ಸುತ್ತ ಸುತ್ತ ಇಡಬೇಕು. ಬೇರನ್ನ ಈ ಥರ ಒಂಥರ ರೌಂಡ್ ಮಾಡಬೇಕು. ರೌಂಡ್ ಮಾಡಿಬಿಟ್ಟು ಗಂಟು ಹಾಕೋ ಥರ ಹಾಕ್ಬಿಟ್ಟು ಇಡಬೇಕು. ಇಟ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಮಣ್ಣು ಹಾಕ್ಕೊಂಡು step by step, step by step ಇಡ್ತಾ ಬರಬೇಕು. ಆವಾಗ ಕೆಳಗಡೆ ಬೇರಿರುತ್ತಲ್ಲ, ಅಲ್ಲೂ ಸಹ ಒಡ್ಕೊಂಬರುತ್ತೆ. ಎಲ್ಲೂ ಗ್ಯಾಪ್ ಇರೋದಿಲ್ಲ, ಮಣ್ಣು ಗ್ಯಾಪ್ ಇರೋದಿಲ್ಲ, ಫುಲ್ಲು ಒಡ್ಕೊಂಬರುತ್ತೆ. ನೋಡಿರಿ, ಈಗ ಸುತ್ತ ಹಾಕ್ಕೊಂಡಿದ್ದೀನಿ, ಸುತ್ತ ಹಾಕಿದ್ದೀನಿ. ಸೆಂಟ್ರಲ್ಲಿ ಬೇರೆ ಇದೆಯಲ್ವ, ಈಗ ಸೆಂಟ್ರಲ್ಲೂ ಸಹ ಹೊಡೆಯುತ್ತೆ, ಸೆಂಟ್ರಲ್ಲೂ ಅಷ್ಟೇ ಗ್ಯಾಪ್ ಇರೋದಿಲ್ಲ ಇದು. ಮತ್ತು ಈಗ ಸೆಂಟ್ರಲ್ಲಿ ಸ್ವಲ್ಪ ಗ್ಯಾಪ್ ಇದೆ ನೋಡಿ ಇಲ್ಲಿ. ಈಗ ಇಲ್ಲೊಂದು ಹಾಕ್ಕೊಳ್ಳೋಣ ಅಂತ ಇವಾಗ ಬಾಟಲಲ್ಲಿ ಇದ್ದಿದ್ದು ಖಾಲಿ ಆದವು, ಇನ್ನೊಂದು ತೊಗೊಂಬರೋಣ ಅಂತ ಇಲ್ಲಿ ಹೊರಗಡೆ ಬೆಳೆಸ್ಕೊಂಡಿದ್ದೀನಿ ನಾನು. ಪೋಟಿಕದಲ್ಲೊಂದು ಹಾಕ್ಕೊಂಡಿದ್ದೀನಿ, ತೋರಿಸ್ತೀನಿ ಬನ್ನಿ. ನೋಡಿ, ಇದು ಮೇಲ್ಗಡೆ ಇಟ್ಟಿದ್ದೆ. ಇದು ಮೇಲ್ಗಡೆ ಇಟ್ಟಾಗ ಎಲ್ಲ ಸತ್ತೋಗೋ ಥರ ಆಗ್ಬಿಟ್ಟಿತ್ತು. ನಮ್ಮ ಮನೆಯವ್ರು ತೆಗ್ದು ಎಸ್ದ್ಬಿಡು, ಇದು ಬದುಕಲ್ಲ ಅಂತಂದರು. ನಾನೇನು ಮಾಡಿದೆ, ಮೇಲಿಂದ ತೊಗೊಂಬಂದು ಇಲ್ಲಿ ಪ್ಯಾಸೇಜಲ್ಲಿ ಇಟ್ಟೆ. ಅದು ಇಟ್ಟಾದಮೇಲೆ ಸ್ವಲ್ಪ ಮೇಲ್ಗಡೆ ಮಣ್ಣು ಹಾಕೋದು, ಡ್ರೈ ಮಣ್ಣು ಹಾಕೋದು, ಸ್ವಲ್ಪ ಗೊಬ್ಬರ ಹಾಕೋದು ಇದೆಲ್ಲ ಮಾಡಿದೆ. ಅದು ಚೆನ್ನಾಗಿ ಹೊಡೀತದು, ಚೆನ್ನಾಗಿ ಬಂತು ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ ನಾನು ಫಸ್ಟು ತೋರಿಸಿದ್ದು. ಈಗ ಅಲ್ಲಿಂದ ಸೆಂಟ್ರದೊಂದು ಕಡ್ಡಿ ಕಟ್ಕೊಂಬಂದು ಆ ಸೆಂಟ್ರಿಗೆ ಹಾಕ್ಕೊಂಡೆ. ಈಗ ಅದನ್ನು ತೊಗೊಂಡೋಗಿ ಮೇಲೆ ಇಡ್ತೀನಿ. ಮತ್ತು ಈ ಬಾಟ್ಲಿಗೆ ಬೇರೆ ಯಾವ್ದಾರ ಗಿಡ ಹಾಕ್ಕೋತೀನಿ. ಇದೊಂದು ಅಡುಗೆ ಮನೆ ಹತ್ರ ನಾನು ಇಟ್ಟಿದ್ನಲ್ಲ, ಸಿಂಕ್ ಹತ್ರ ಇಟ್ಕೊಂಡಿದ್ನಲ್ಲ, ಅಲ್ಲಿಗೆ ಇನ್ನೊಂದು ಎರಡು ಕಿತ್ಕೊಂಬಂದೆ. ಅದು ಹೊರಗಡೆ ಎಲ್ಲ ಬಂದುಬಿಟ್ಟಿರುತ್ತೆ, ಚಿಗುರ್ಕೊಂಡು ಚಿಗುರ್ಕೊಂಡು ಕೆಳಗಡೆ ಎಲ್ಲ ಚಿಕ್ಕ ಚಿಕ್ಕದಾಗಿ ಬಂದಿರ್ತಲ್ಲ, ಅದನ್ನು ನಾನು ಕಟ್ ಮಾಡೋದು. ಉದ್ದಕ್ಕೆ ಮೇಲೆ ಹೋಗುತ್ತಲ್ಲ, ಅದನ್ನು ಕಟ್ ಮಾಡಲ್ಲ. ಎಕ್ಸ್ಟ್ರಾ ಈ ಥರ ಎಕ್ಸ್ಟ್ರಾ ಬಂದು ಉಟ್ಕೊಂಡು ಈ ಕೆಳಗಡೆ ಸೈಡ್ ಸೈಡೆಲ್ಲ ಬಂದಿರುತ್ತಲ್ಲ, ಅದನ್ನು ಕಟ್ ಮಾಡಿ ನಾನು ಈ ಥರ ಬಾಟ್ಲಲ್ಲಿ ಹಾಕ್ಕೊಂಡು ಮನೆ ಒಳಗೆ ಇಟ್ಕೋತೀನಿ. ಅದು ಬೇರು ಬಂದಮೇಲೆ ಅದು ಪಾಟ್ಗೆ ಹಾಕಿದ್ರೆ ಬೇಗ ಗಿಡ ಬರುತ್ತೆ. ನಾವು ಡೈರೆಕ್ಟಾಗಿ ಹಾಕೋದ್ಕಿಂತ ಈ ಥರ ಬೇರು ಬರ್ಸ್ಬಿಟ್ಟು ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ನನಗೆ ಗಿಡ ಬೆಳೆಸೋದು ಅಂದರೆ ನನಗೆ ತುಂಬ ಇಷ್ಟ. ನನಗೆ ಚಿಕ್ಕ ವಯಸ್ಸಿಂದನೂ ಅಷ್ಟೇ ತುಂಬ ಇಷ್ಟ. ನೋಡಿ, ಇಲ್ಲಿ ಇಟ್ಕೋತಾ ಇದ್ದೀನಿ. ಇಲ್ಲಿಟ್ಟಿದ್ದೇನೆ ಇದು. ಅದು ಸುಮಾರು 1.5 ವರ್ಷದಿಂದ ಚೆನ್ನಾಗಿತ್ತು. ಇದ್ದಕ್ಕಿದ್ದಂಗೆ ಅದು ಏನಾಯಿತು ಅಂತ ಗೊತ್ತಿಲ್ಲ. 4 ಮನಿ ಪ್ಲ್ಯಾಂಟ್ ಸತ್ತೋದ್ವು. ಯಾರ ಕಣ್ಣು ದೃಷ್ಟಿ ಬೀಳ್ತೋ ಏನು ಅಂತ ಗೊತ್ತಿಲ್ಲ, ಎಲ್ಲ ಹೊರ್ಟೋಯ್ತು. ಮತ್ತು ಈಗ ಹಾಕ್ಕೊಂಡಿದ್ನಲ್ಲ ಈ ಪಾಟಿದು ತೊಗೊಂಡೋಗಿ ಮೇಲ್ಗಡೆ ಇಡ್ತೀನಿ. ಮೇಲ್ಗಡೆ ಅಂತಂದರೆ ಯಾರಿಗೂ ಕಾಣಿಸೋದಿಲ್ಲ ಅಲ್ಲಿ. ಮನಿ ಪ್ಲ್ಯಾಂಟ ಮರೆಯಲ್ಲಿ ಬೆಳೆಸ್ಬೇಕಂತೆ, ಎಲ್ರಿಗೂ ಕಾಣೋ ಥರ ಬೆಳೆಸ್ಬಾರ್ದಂತೆ, ಅದು ಕಣ್ಣು ದೃಷ್ಟಿಗೆ ಹೋಗ್ಬಿಡುತ್ತಂತೆ. ನಾನು ಇದನ್ನು ಸುಮಾರು ಜನದ ಬಾಯಲ್ಲಿ ಕೇಳಿದ್ದೆ ನಾನು. ಹಾಗಾಗಿ ಇಲ್ಲಿ ಏನು ಯಾರಿಗೂ ಕಾಣಿಸಲ್ಲ, ಮೇಲೆ ನಮ್ಮನ್ನು ಬಿಟ್ಟರೆ ಬೇರೆ ಯಾರೂ ಬರೋಕ್ಕೋಗೋದಿಲ್ಲ. ಹಾಗಾಗಿ ಇಲ್ಲಿ ಇಟ್ಟೆ, ಸ್ವಲ್ಪ ಸೂರ್ಯನ ಬೆಳಕಿಗೆ ಬಿಸಿಲಿಗೆ ಚೆನ್ನಾಗಿ ಬರಲಿ ಅಂತ ಇಟ್ಟಿದ್ದೀನಿ. ಮತ್ತು ಈ ಗಿಡ ಬಂದು ಬರೀ ನಾನು ಕಡ್ಡಿ ಹಾಕಿದ್ದಷ್ಟೇ. ಮೇಲ್ಗಡೆ ತುದಿ ನೋಡಿ, ತೋರಿಸ್ತೀನಿ ನೋಡಿರಿ ಆ ಪಾಟು. ನೋಡಿ, ಇಲ್ಲಿ ಬಕೆಟಲ್ಲಿ ಶೋ ಗಿಡ ಥರ ಹಾಕ್ಕೊಂಡಿದ್ದೀನಲ್ಲ ನೋಡಿ, ಈ ಕಲರ್ ಒಂಥರ ಬ್ರೌನ್ ಕಲರ್ ಗಿಡ ಇದೆ ನೋಡಿ ಇದು. ಈ ಬಕೆಟಲ್ಲಿ ಹಾಕಿದ್ನಲ್ಲ, ಇದು ಫುಲ್ಲು ಎಲ್ಲ ತೆಗೆದುಬಿಟ್ಟಿದ್ದೆ. ಫುಲ್ಲು ಬಕೆಟ್ ಕಂಟು ತನಕ ಎಲ್ಲ ಕಟ್ ಮಾಡಿ ಬಿಸಾಕ್ಬಿಟ್ಟಿದ್ದೆ. ಕಟ್ ಮಾಡಿದ ಮೇಲ್ಗಡೆ ತುದಿ ಮಾತ್ರ ನೋಡಿರಿ, ಇದನ್ನು ಅಷ್ಟು ಚೆನ್ನಾಗಿ ಒಡೆದಿದೆ. ಅದನ್ನು ಕಟ್ ಮಾಡಿ ಹಾಕಿದ್ಮೇಲೆ ಅದು ತಿರ್ಗಾ ಒಡೆದಿರೋದು. ಅದು ಮೇಲ್ಗಡೆ ತುದಿ ಇತ್ತಲ್ಲ, ಆ ತುದಿನ ನಾನು ಇರಲಿ ಅಂದ್ಬಿಟ್ಟು ಸುಮ್ಮನೆ ಆ ಎರಡು ಕಡ್ಡಿನ ಬಿಂಗೆನಲ್ಲಿ ಹಾಕಿದ್ದೆ. ನೀರಿತ್ತಲ್ಲ, ಬಿಂದೆಲಿ ಹಾಕಿದ್ದೆ. ನೋಡಿರಿ, ಕೆಳಗಡೆ ಬೇರು ಬಿಟ್ಟು ಬೇರಲ್ಲೆಲ್ಲ ಗಿಡಗಳು ಬಂದ್ಬಿಟ್ಟಿದ್ದಾವೆ. ಈ ಗಿಡ ಎಲ್ಲೇ ಹಾಕಿದ್ರು ಅಷ್ಟೇ, ಇದೇನು ಹಾಕೋದು ಬೇಕಿಲ್ಲ, ಸುಮ್ಮನೆ ಬಿಸಾಕ್ಬಿಟ್ರೆ ಸಾಕು. ಆ ಬೇರು ಮಣ್ಣಿಗೆ ತಾಕಿದ್ರೆ ಸಾಕು, ಗಿಡ ಬಂದ್ಬಿಡುತ್ತೆ. ಆ ಥರ ಗಿಡ ಇದು.
Congratulation brother.
ಇದನ್ನೆಲ್ಲ ಬಿಂದಿಗೆಲೆ ಹಾಕ್ತೀನಿ, ಇದು ಸ್ವಲ್ಪ ದೊಡ್ಡದಾಗಲಿ, ಆಮೇಲೆ ಬೇರೆದಕ್ಕೆ ಹಾಕೋಣ. ಇದನ್ನು ಅಷ್ಟೇ, ಇದು ಕಟ್ ಮಾಡಿಬಿಡ್ತೀನಿ. ಇದು ಕಟ್ ಮಾಡಿಬಿಟ್ಟು ಇದಕ್ಕೆ ಹಾಕೋತೀನಿ.
ಇಲ್ಲಿ ಕಟ್ ಮಾಡಿ, ಇಲ್ಲಿಗೆ. ಹಾಂ, ಅಲ್ಲ, ಇನ್ನೂ ಮುಂದೆ ಕಟ್ ಮಾಡಿ. ಹಾಂ.
ಇದು ಹಿಂಗೆ ಇರಲಿ, ಇದು ಬೇರು ನೀರೊಳಗೆ ಇರಲಿ ಇದು. ಇದನ್ನು ನೋಡಿ, ಬೇರು ಬಿಟ್ಟೈತಲ್ಲ, ತಿರ್ಗಾ ಇದು ಬೇರು ಬಿಡುತ್ತೆ. ನಾನು ಫಸ್ಟ್ ಎಷ್ಟು ಗೊತ್ತು ಹಾಕಿದ್ದು ನೋಡಿ, ಇಷ್ಟೇ. ಅದು ಕಟ್ ಮಾಡಿ ಎಲ್ಲ ಎಸ್ಬಿಟ್ನಲ್ಲ, ಅವಾಗ ಇಷ್ಟನ್ನೇ ಇದ್ರೊಳಗೆ ಹಾಕಿದ್ದು. ಆ ಕಾಲೇ ಸುಮಾರು ಎಷ್ಟು ತಿಂಗಳಾಯ್ತೋ ಗೊತ್ತಿಲ್ಲ, ನಾನು ನೋಡಿರಲೇ ಇಲ್ಲ. ಇವತ್ತೇ ನೋಡಿದ್ದು, ಬೆಳಗ್ಗೆ ಬಂದು ನೋಡ್ತೀನಿ ಹೆಂಗೆ ಬಿಟ್ಬಿಟ್ಟೈತೆ ಅಂತ. ಇದನ್ನ ಇದ್ರೊಳಗೆ ಹಾಕ್ತೀನಿ. ಇದನ್ನು ಅಷ್ಟೇ.
ಅಲ್ಲಿಗೆ ಹಾಕು, ಅಲ್ಲಿಗೆ.
ಇಲ್ಲಿ ಕಟ್ ಮಾಡಿ. ಹ್ಞೂ, ಬೇಡ.
ಇಷ್ಟು ಕಟ್ ಮಾಡಿದ್ರೆ ಏನು ಗೊತ್ತಾ, ಇದು ಚೆನ್ನಾಗಿ ಬರಲಿ. ಇದು ಬೇರೆ, ಇದು ಸಾಕಿದ್ದು ಬರುತ್ತೆ. ಇದು ನಾನು ಅದನ್ನಿಷ್ಟನ್ನೇ ಹಾಕಿದ್ದು. ಇದು ಎರಡು ಹಾಕ್ತೀನಿ, ನಿಮಗೆ ತೋರಿಸ್ತೀನಿ ನೋಡಿ. ಒಳಗಡೆ ಇಟ್ಟರೆ ಯಾರ್ಯಾರು ಕಣ್ಣು ಬಿದ್ದು ಏನಾಗುತ್ತೋ ಅಂತ ಗೊತ್ತಿಲ್ಲ. ಇದು ಬಿಂದಿಗೆ ಇಲ್ಲಿರೋದ್ರಿಂದ ಇದು ಬದುಕೊಂಡೈತೆ. ಇದು ನೋಡೋಣ, ಒಳಗಡೆ ಹಾಕ್ತೀನಿ, ಹೆಂಗೆ ಬರುತ್ತೆ ಅಂತ ತೋರಿಸ್ತೀನಿ ನಿಮ್ಗೆ. ಅದು ಬರ್ತಾ ಬರ್ತಾ ಯಾವ ಥರ ಬೇರು ಬರುತ್ತೆ ಅಂತ ತೋರಿಸ್ತೀನಿ.
Why? Why? I don't understand.
ಈ ಗಿಡ ಒಳಗಡೆ ಇತ್ತಲ್ವ, ಇದನ್ನು ತಂದು ಇಲ್ಲಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿಲು ಗಾಳಿಗೆ ಚೆನ್ನಾಗಿ ಬರಲಿ ಅಂತ, ವರಮಹಾಲಕ್ಷ್ಮಿ ಹಬ್ಬದ ತನಕ ಇಲ್ಲಿ ಇರಲಿ ಅಂತ. ಒಳಗಡೆ ಇದ್ದಾಗ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಅದು ಯಾರ ಕಣ್ಣು ದೃಷ್ಟಿ ಬೀಳ್ತೋ, ಯಾರು ನೋಡಿ ಕಣ್ಣು ಹಾಕಿದ್ರೋ, ನನ್ನ ಗಿಡ ಈ ಥರ ಎಲ್ಲ ಸತ್ತೋದ್ವು. ವರಮಹಾಲಕ್ಷ್ಮಿ ಹಬ್ಬದ ತನಕ ಇಲ್ಲೇ ಇರಲಿ ಇದು, ಏಕೆಂದರೆ ಸ್ವಲ್ಪ ಬಿಸಿಲು ಗಾಳಿಗೆ ಚೆನ್ನಾಗಿ ಬರಲಿ ಅಂತ ಈಚೆ ಇಟ್ಟಿದ್ದೀನಿ. ಆಮೇಲೆ ಸ್ವಲ್ಪ ಚೆನ್ನಾಗಿ ಇದಾದಮೇಲೆ ತೊಗೊಂಡೋಗಿ ಒಳಗಡೆ ಇಡ್ತೀನಿ. ನೋಡಿ, ನಾವೇನಾರು ಮಾತಾಡ್ತಿದ್ರೆ ಇವನು ನನ್ನ ಮೂತಿಯಲ್ಲಿ ಇಕ್ಲಿಂತ ಮೂತಿ ಇಕ್ಕೊಂಬರ್ತಾನೆ. ಅವ್ನಿಗಾಗಲೇ ಹೊಟ್ಟೆ ಹಶ್ವಾಗೈತೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅವ್ನ್ದು ಇದ್ದೇ ಆಯಿತು, ಇದ್ದೇ ಆಯಿತು. ಅಗೋ.
ಮತ್ತೇನೋ ಬೇಕು ನಿನಗೆ? ಏನೋ ಬೇಕು?
ನೋಡೋಣ, ಇದು ಯಾವ ಥರ ಬರುತ್ತೆ ಅಂತ ಗೊತ್ತಾಗುತ್ತೆ. ಮನೆ ಒಳಗೆ ಯಾವ ಥರ ಬರುತ್ತೆ, ಮನೆಯಿಂದ ಹೊರಗಡೆ ಯಾವ ಥರ ಬರುತ್ತೆ ಅಂತ ಗೊತ್ತಾಗುತ್ತೆ. ಸುಮಾರು ಒಂದು 3 ತಿಂಗಳಾಯ್ತು ನಾನು ಅದನ್ನು ಕಿತ್ತಿ ಒಳಗೆ ಹಾಕಿ ಇಷ್ಟು ಬೇರು ಬಿಟ್ಕೊಳ್ಳೋಕ್ಕೆ. ನೋಡೋಣ, ಪರೀಕ್ಷೆ ಮಾಡ್ತೀನಿ.